akashavani Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡ ಭಾಷೆಯ ಸೊಗಡಿನ ವಿಚಾರಗಳನ್ನು ಹಂಚಿಕೊಳ್ಳಲಿದ್ದಾರೆ doctor H L Mallesh Gowda.
Doctor H L Malleshagowda ಅವರು ಮೂಲತಃ ಹೊಳೆನರಸೀಪುರ ತಾಲೂಕು ಹನುಮನಹಳ್ಳಿ ಗ್ರಾಮದವರು. ತಂದೆ ಶ್ರೀ ಲಕ್ಷ್ಮಣಗೌಡ, ತಾಯಿ ಶ್ರೀಮತಿ ದೇವಮ್ಮ. ಸಾವಿರದ ಒಂಬೈನೂರ ಅರವತ್ತ ಒಂದರಲ್ಲಿ ಜನಿಸಿದ ಇವರು ಎಂಎ, ಎಂಫಿಲ್ ಹಾಗೂ ಪಿಎಚ್ಡಿ ಪದವಿಗಳನ್ನು ಗಳಿಸಿಕೊಂಡಿದ್ದಾರೆ. ಕನ್ನಡ ಅಧ್ಯಾಪಕರಾಗಿ ಮೂವತ್ತು ವರ್ಷ ಸುದೀರ್ಘ ಸೇವೆ ಸಲ್ಲಿಸಿರುವ ಇವರು ಪ್ರಸ್ತುತ ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಕನ್ನಡಮ್ಮನ ಸೇವೆಯಲ್ಲಿ ನಿರತರಾಗಿದ್ದಾರೆ. ತುಗಲಕ್ ದರ್ಬಾರಿನಲ್ಲಿ, ಕಾವ್ಯಾಭಿಷೇಕ, ಎಲ್ಲರೊಳಗೊಂದಾಗಿ ಹಾಗೂ ಬೆಟ್ಟದ ಮೇಲಿನ ಬೆಳಕು ಕೃತಿಗಳು ಪ್ರಕಟಗೊಂಡಿವೆ. ವಿವಿಧ ಸಂದರ್ಭಗಳಲ್ಲಿ ಒಂದು ಸಾವಿರಕ್ಕೂ ಅಧಿಕ ಸಂಖ್ಯೆಯ ವಿಶೇಷ ಉಪನ್ಯಾಸಗಳನ್ನು ಇವರು ನೀಡಿದ್ದಾರೆ. ಕುಪ್ಪಂನಲ್ಲಿರುವ ದ್ರಾವಿಡ ವಿಶ್ವವಿದ್ಯಾನಿಲಯದ ಎಂಫಿಲ್ ಹಾಗೂ ಪಿಎಚ್ಡಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿರುವ ಇವರು ರಂಗಭೂಮಿಯಲ್ಲಿಯೂ ತೊಡಗಿಸಿಕೊಂಡಿದ್ದು, ಇದುವರೆಗೆ ಮೂವತ್ತಕ್ಕೂ ಅಧಿಕ ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ ಹಾಗೂ ಕೆಲವು ನಾಟಕಗಳನ್ನು ನಿರ್ದೇಶಿಸಿದ್ದಾರೆ. ಕನ್ನಡ ಭಾಷೆಯ ಸೊಗಡನ್ನು ಕುರಿತು ಈಗ ನಿಮ್ಮೊಂದಿಗೆ ಸಂಗತಿಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ ಡಾಕ್ಟರ್ ಎಚ್ ಎಲ್ ಮಲ್ಲೇಶಗೌಡ.
ಕನ್ನಡ ಭಾಷೆಯ ಸೊಗಸಿನ ಅಥವಾ ಸೊಗಡಿನ ವಿಚಾರವನ್ನು ಕುರಿತು ಮಾತನಾಡೋದಾದರೆ, ಆ ಕನ್ನಡ ಅನ್ನೋ ಶಬ್ದದಲ್ಲೇ ಒಂದು ಸೊಗಸಿದೆ. ಕನ್ನಡ ಅನ್ನೋ ಶಬ್ದ ಮೂಲತಃ ಭಾಷಾವಾಚಕ ಆಗಿರಲಿಲ್ಲ, ಅದು ಪ್ರದೇಶವಾಚಕವಾಗಿತ್ತು. ಪ್ರದೇಶವಾಚಕ ಅಂತ ಅಂದ್ರೆ ಅಂದರೆ ಒಂದು ನಾಡಿನ ಹೆಸರನ್ನು ಸೂಚಿಸುವ ಪದ, ಒಂದು ಪ್ರದೇಶವನ್ನು ಸೂಚಿಸುವಂಥ ಶಬ್ದವಾಗಿತ್ತದು. ಅಂದರೆ ಒಂದು ಪ್ರದೇಶದ ಹೆಸರದು. ಆ ಪ್ರದೇಶದ ಹೆಸರು ನಂತರ ಭಾಷಾವಾಚಕವಾಯಿತು, ಭಾಷೆಯ ಹೆಸರಾಯಿತು. ಹಾಗಾಗಿ ಕನ್ನಡ ಅನ್ನುವಂತಹ ಶಬ್ದ ಹೇಗೆ ಬಂತು, ಹೇಗೆ ಅದು ಒಂದು ಪ್ರದೇಶದ ಹೆಸರಾಯಿತು? ಬಹುಶಃ ಜಗತ್ತಿನ ಬಹುತೇಕ ಭಾಷೆಗಳನ್ನು ಗಮನಿಸಿದಾಗ ವೈಜ್ಞಾನಿಕವಾಗಿ ನೋಡಿದರೆ ಭಾಷೆಯ ಹೆಸರನ್ನು ಸೂಚಿಸುವ ಯಾವುದೇ ಶಬ್ದಕ್ಕೆ ಇಷ್ಟು ಸೂಕ್ತವಾದ ಅರ್ಥಗಳನ್ನು ಹುಡುಕೋಕೆ ಕಷ್ಟ ಆಗುತ್ತೆ. ಕನ್ನಡ ಅನ್ನುವಂಥದ್ದಕ್ಕೆ ಎಷ್ಟು ಅನ್ವಯಾರ್ಥವನ್ನು ನಾವು ಹುಡುಕಬಹುದು ಅಂತ ಅಂದರೆ, ಕನ್ನಡ ನಾಡಿಗೆ ಇದಕ್ಕಿಂತ ಸೂಕ್ತವಾದ ಇನ್ನೊಂದು ಹೆಸರು ಬೇಕಿರಲಿಲ್ಲ ಅಂತ ಅನಿಸ್ಬಿಡ್ತದೆ ಒಮ್ಮೊಮ್ಮೆ.
ಕನ್ನಡ ಅನ್ನುವಂತಹ ನಾಡಿಗೆ ಕರ್ನಾಟಕ ಅನ್ನುವಂಥ ಹೆಸರು ಹಾಕಬೇಕಿತ್ತು, ಕನ್ನಡ ನಾಡು ಅಂತಲೇ ಇಡಬಹುದಿತ್ತು ಅನ್ನುವಂಥ ಆಲೋಚನೆಯೂ ಇದೆ. ಆದರೆ ಆ ಕನ್ನಡ ಅನ್ನುವಂಥದ್ದು ಭಾಷಾವಾಚಕ ಆದಾಗ ಆ ಭಾಷಾವಾಚಕಕ್ಕಿಂತ ಮುಖ್ಯವಾಗಿ ಪ್ರದೇಶವಾಚಕಕ್ಕೆ ಒಂದು ಪ್ರತ್ಯೇಕವಾದ ಹೆಸರು ಬೇಕು ಅಂತ ಹೇಳಿ ಆಲೋಚನೆ ಮಾಡಿ ವಿದ್ವಾಂಸರು, ಮೇಧಾವಿಗಳೆಲ್ಲ ಕುಳಿತು ಚರ್ಚೆ ಮಾಡಿ ಚಿಂತನೆ ಮಾಡಿ ಕರ್ನಾಟಕ ಅನ್ನುವಂಥ ಹೆಸರನ್ನು ಇಟ್ಟಿದ್ದಾರೆ. ಆದರೆ ಕನ್ನಡ ನಾಡು ಅನ್ನುವಂಥದ್ದು, ಕನ್ನಡ ಅನ್ನುವಂಥ ಪದದಲ್ಲಿರೋ ಸೊಗಸಿದೆಯಲ್ಲ, ಆ ಸೊಗಸು ಆ ಭಾಷೆಗೆ ಒಂದು ವಿಶೇಷವಾದ ಮೆರುಗನ್ನು ತಂದುಕೊಡುತ್ತೆ. ಆ ನೆಲವನ್ನು ಆ ಹೆಸರು ಹೇಗೆ ಪ್ರತಿನಿಧಿಸುತ್ತೆ? ಕಪ್ಪು ನೆಲದ ಪ್ರದೇಶ, ವಿಸ್ತಾರವಾದ ಭೂಪ್ರದೇಶ, ಪರಿಮಳದಿಂದ ಕೂಡಿರುವ ಪ್ರದೇಶ, ಎತ್ತರವಾದ ಭೂಪ್ರದೇಶ, ಈ ಎಲ್ಲ ಅರ್ಥಗಳು ಕನ್ನಡ ನಾಡಿನಲ್ಲಿ ಬರ್ತವೆ. ಆ ಕನ್ನಡ ಅನ್ನುವ ಶಬ್ದವೇ ಒಂದು ಪರಿಶುದ್ಧವಾದಂತಹ ಪದ ಅದು. ಈ ಕನ್ನಡ ಭಾಷೆಯಲ್ಲಿ ಜಗತ್ತಿನ ಭಾಷೆಗಳಲ್ಲಿ ಕಾಣಲಿಕ್ಕೆ ಅಪರೂಪ ಅನಿಸ್ತಕ್ಕಂಥ ಅನೇಕ ಸಂಗತಿಗಳು ಸಿಗ್ತವೆ ನಮಗೆ. ನಾವು ಸಾಮಾನ್ಯವಾಗಿ ಭಾಷೆಯನ್ನ ಹೋಲಿಕೆ ಮಾಡುವಾಗ, ಭಾಷೆಯ ವೈಶಿಷ್ಟ್ಯತೆಯನ್ನು ಗುರುತಿಸುವಾಗ ಶ್ರೇಷ್ಠ ಭಾಷೆಯೊಟ್ಟಿಗೆ ನಾವು ಹೋಲಿಕೆ ಮಾಡ್ತೀವಿ. ನಮ್ಮ ಭಾಷೆ ಬಹಳ ವಿಶಿಷ್ಟವಾದದ್ದು ಅಂತ ಹೇಳಿ ಹೇಳ್ಕೊಳ್ಳುವಾಗ ನಾವೇನು ಮಾಡಬೇಕು? ಇಷ್ಟೇ ವಿಶಿಷ್ಟವಾದ, ಇಷ್ಟೇ ಶ್ರೇಷ್ಠವಾದ ಇನ್ನೊಂದು ಭಾಷೆಯನ್ನ ಪಕ್ಕದಲ್ಲಿ ಇಟ್ಕೊಂಡು ಮಾತನಾಡ್ತೀವಿ. ಹಾಗೆ ಮಾತನಾಡುವಾಗ ನಮಗೆ ಸಂಸ್ಕೃತ ಭಾಷೆಯೇ ಬಹಳ ಮುಖ್ಯವಾಗಿ ಸಿಗ್ತಕ್ಕಂಥ ಭಾಷೆ. ಯಾಕೆ ಸಂಸ್ಕೃತವನ್ನೇ ಇಟ್ಕೊಂಡು ನಾವು ಮಾತನಾಡ್ತೀವಿ ಅಂತ ಅಂದರೆ, ಸಂಸ್ಕೃತ ಈಗಾಗಲೇ ಜಗತ್ತಿನ ಅತ್ಯಂತ ಪ್ರಾಚೀನ ಭಾಷೆಗಳೊಟ್ಟಿಗೆ ಹೋಲಿಕೆಯಾಗಿ ಅಧ್ಯಯನಕ್ಕೆ ಒಳಪಟ್ಟು ಜಗತ್ತಿನ ಶ್ರೇಷ್ಠ ಭಾಷೆಗಳಲ್ಲಿ ಒಂದು ಅಂತ ಆಗ್ಬಿಟ್ಟಿದೆ. ಪ್ರಾಚೀನ ಭಾಷೆಗಳಲ್ಲಿ ಒಂದು, ಜಗತ್ತಿನ ಅತ್ಯಂತ ಶ್ರೇಷ್ಠ ಭಾಷೆಗಳಲ್ಲಿ ಒಂದು ಅನ್ನುವಂಥದ್ದಾಗ್ಬಿಟ್ಟಿದೆ. ಹಾಗಾಗಿ ಇವತ್ತು ನಾವು ಬಹಳ ಸುಲಭವಾಗಿ ಸಂಸ್ಕೃತದೊಂದಿಗೆ ಹೋಲಿಸಿ ನೋಡಿಬಿಟ್ರೆ ಕನ್ನಡ ಭಾಷೆ ಅಷ್ಟೇ ಶ್ರೇಷ್ಠತೆಯನ್ನು ಹೊಂದಿದೆಯಲ್ಲ, ಅಥವಾ ಅದಕ್ಕಿಂತ ಹೆಚ್ಚು ಶ್ರೇಷ್ಠತೆಯನ್ನ ಹೊಂದಿದೆಯಲ್ಲ, ಅದಕ್ಕಿಂತ ಹೆಚ್ಚು ಸೊಗಸಾಗಿದೆಯಲ್ಲ ಕನ್ನಡ ಭಾಷೆ, ಅದಕ್ಕಿಂತ ಹೆಚ್ಚು ವಿಶಿಷ್ಟವಾಗಿದೆಯಲ್ಲ ಅಂತ ಹೇಳಿ ಅನಿಸುತ್ತೆ ನಮಗೆ. ಹಾಗಾಗಿ ಈಗ ಪದೇ ಪದೇ ನಾವು ಸಂಸ್ಕೃತ ಭಾಷೆಯನ್ನು ಇಟ್ಕೊಂಡು ಮಾತನಾಡ್ತಿರ್ತೀವಿ. ನಾವು ಕನ್ನಡ ಭಾಷೆಯಲ್ಲಿ ವರ್ಣಗಳ ಸಂಖ್ಯೆಯನ್ನ ನಾವು ಹೇಳ್ತೀವಿ. ಕನ್ನಡ ಭಾಷೆಯ ಮೂಲ ವರ್ಣಗಳ ಸಂಖ್ಯೆ ಎಷ್ಟು ಅಂತ ಅಂದ್ರೆ ಕೇಶಿರಾಜನ ಪ್ರಕಾರ ಐವತ್ತೇಳು. ಐವತ್ತೇಳು ವರ್ಣಗಳನ್ನ ಹೇಳ್ತಾರೆ ಕೇಶಿರಾಜ. ಆ ಐವತ್ತೇಳು ವರ್ಣಗಳಲ್ಲಿ ಅವತ್ತಿನ ಕಾಲದಲ್ಲಿ ಜನಸಾಮಾನ್ಯರ ಬಳಕೆಯಿಂದ ದೂರವಾಗಿರ್ತಕ್ಕಂಥ ಕೆಲವು ವರ್ಣಗಳನ್ನು ಕಳೆದು ನಲವತ್ತೇಳು ವರ್ಣಗಳು ಅಂತ ಹೇಳ್ತಾನೆ. ಈ ನಲವತ್ತೇಳು ವರ್ಣಗಳು ಕೂಡ ಕಡಿಮೆಯ ಸಂಖ್ಯೆಯಲ್ಲ. ವಿಶ್ವದ ಭಾಷೆಗಳ ವರ್ಣಗಳನ್ನ ನಾವು ಲೆಕ್ಕ ಹಾಕಿದಾಗ ಅತ್ಯಂತ ಹೆಚ್ಚು ವರ್ಣಗಳನ್ನು ಹೊಂದಿರತಕ್ಕಂತಹ ಒಂದು ಭಾಷೆ ಸಂಸ್ಕೃತ ಭಾಷೆ. ಸಂಸ್ಕೃತ ಭಾಷೆಯಲ್ಲಿ ಇಲ್ಲದೇ ಇರತಕ್ಕಂಥ ಐದು ವರ್ಣಗಳು ಕನ್ನಡ ಭಾಷೆಯಲ್ಲಿದ್ದಾವೆ. ಇದು ವಿಶೇಷ ಅಂತ ಅನ್ಸಲ್ವ ನಮಗೆ? ಜಗತ್ತಿನ ಅತ್ಯುತ್ಕೃಷ್ಟವಾದ ಭಾಷೆ ಸಂಸ್ಕೃತ ವರ್ಣಗಳ ದೃಷ್ಟಿಯಲ್ಲಿ ಕೂಡ. ಅದಕ್ಕಿಂತ ಹೆಚ್ಚು ವರ್ಣಗಳನ್ನ ಕನ್ನಡ ಹೊಂದಿದೆ ಅಂತ ಅಂದ್ರೆ, ಕನ್ನಡದಲ್ಲಿ ಇವತ್ತಿಗೂ ನಾವು ಬಳಸ್ತೀವಿ ಅಂತ ಅಂದ್ರೆ ಇದು ವಿಶಿಷ್ಟ ಅಂತ ಅನ್ಸಲ್ಲ. ಆ ಐದು ವರ್ಣಗಳು ಯಾವುವು ಅಂತ ಅಂದ್ರೆ ದೇಶೀಯ ವರ್ಣಗಳು ಅಂತ ಕರಿತೀವಿ ನಾವು. ದೇಶೀಯ ವರ್ಣಗಳು ಯಾವುವು? ಶಕಟರೇಫ, ರಳ, ಕುಳ, ಎ ಮತ್ತೆ ಓ, ಈ ಐದು ವರ್ಣಗಳು. ಎ ಓ ಸ್ವರಗಳಿದಾವಲ್ಲ, ಇವು ಸಂಸ್ಕೃತದಲ್ಲಿ ಇಲ್ಲ. ಆಮೇಲೆ ಸಂಸ್ಕೃತದಲ್ಲಿ ಕುಳ ಅನ್ನುವಂಥದ್ದಿಲ್ಲ. ಕುಳ ಅಂದ್ರೆ ಕನ್ನಡದ ಶುದ್ಧಳ ಅದು. ಆಮೇಲೆ ಶಕಟರೇಫ ಅಂತ ಹೇಳ್ತೀವಿ. ಅದನ್ನ ನಾವು ಸಾಮಾನ್ಯವಾಗಿ ವಿದ್ಯಾರ್ಥಿ ದೆಸೆಯಲ್ಲಿ ಮಾತನಾಡುವಾಗ ಹಳಗನ್ನಡದಲ್ಲಿ ಇನ್ನೊಂದು ರಾ ಇತ್ತು ಅಂತ ಹೇಳ್ತೀವಿ ನಾವು. ಅದನ್ನ ಶಕಟರೇಫ ಅಂತ. ಶಕಟರೇಫ ಯಾಕೆ ಕರಿತೀವಿ ಅಂದ್ರೆ, ಶಕಟ ಅಂದ್ರೆ ಬಂಡಿ, ಬಂಡಿಯ ಆಕೃತಿಯಲ್ಲಿರ್ತಕ್ಕಂಥ ರ. ಶಕಟರೇಫ ಬರೆದ್ರೆ ಒಂದು ಎತ್ತಿನ ಗಾಡಿ ಬರ್ದಂಗೆ ಇರುತ್ತದು. ಎತ್ತಿನ ಗಾಡಿ ಎರಡು ಚಕ್ರ ಇಟ್ಟರಂಗಿರುತ್ತೋ ಹಂಗೆ ಕಾಣುತ್ತದು. ನೋಡಿ, ಇದು ಸಂಸ್ಕೃತದಲ್ಲಿ ಇಲ್ಲ ಶಕಟರೇಫ. ಇವತ್ತಿಗೂ ಕನ್ನಡದಲ್ಲಿ ಬರವಣಿಗೆಯಲ್ಲಿದೆ ಅದು. ರಳ ಅಂತ ಹೇಳ್ತೀವಿ ನಾವು, ರ ಆಕೃತಿಯಲ್ಲಿರುವ ಳ ಅಂದ್ರೆ ಕನ್ನಡದಲ್ಲಿ ಮೂರು ಳಗಳಿದಾವೆ. ಭಾಷೆಯ ವಿಶೇಷ ಅಂದ್ರೆ ಮೂರು ಳಗಳು, ರಳ, ಕುಳ, ಕ್ಷಳ. ಕ್ಷಳ ಯಾವುದು ಸರ್ ಅಂತ ನೀವು ಕೇಳಬಹುದು. ಕ್ಷಳ ಅಂದ್ರೆ ಸಂಸ್ಕೃತದಲ್ಲಿ ಲಕಾರ ಇಲ್ವೇ ಇಲ್ಲ. ಆ ಲಕಾರ ಇಲ್ಲ ಅಂತ ಅಂದ ಕೂಡಲೇ ಆ ಲಕಾರದ ಪದಗಳು ಕನ್ನಡಕ್ಕೆ ಬಂದಾಗ ಏನಾದವು? ಲಕಾರ ಆದವು. ಕಾಳಿದಾಸ ಅನ್ನೋ ಪದ ಇಲ್ಲ ಸಂಸ್ಕೃತದಲ್ಲಿ, ಕಾಳಿದಾಸ. ಆ ಕಾಳಿದಾಸ ಅನ್ನುವಂತಹ ಶಬ್ದ ಕನ್ನಡಕ್ಕೆ ಬಂದಾಗ ಕಾಳಿದಾಸ ಆಗಿ ಉಳ್ಕೊಳ್ಳಲ್ಲ ಅದು. ಲಕಾರದ ಜಾಗದಲ್ಲಿ ಳ ಬಳಸ್ತೀವಿ ನಾವು. ಕಮಲ ಕಮಳ, ವಿಮಲ ವಿಮಳ, ಹೀಗೆ ಬಳಸ್ತೀವಿ ನಾವು. ಆ ಬಳಸಿದಾಗ ಲ ಬದಲು ಳ ಬಳಸ್ತೀವಿ, ಅದನ್ನ ಕ್ಷಳ ಅಂತೀವಿ. ಅಂದ್ರೆ ಮೂರು ಲಕಾರಗಳಿದಾವೆ ಕನ್ನಡದಲ್ಲಿ. ಅದ್ರ ಜೊತೆಗೆ ಈ ರಳ ಒಂದಿದೆಯಲ್ಲ, ರಳ, ಕುಳ, ಕ್ಷಳ. ಹಾಗೆ ಶಕಟರೇಫ, ರಳ, ಆಮೇಲೆ ಕುಳ, ಕುಳ ಕೂಡ ಸಂಸ್ಕೃತದಲ್ಲಿ ಇಲ್ಲ. ಆಮೇಲೆ ಎ ಮತ್ತು ಓ, ಈ ಐದು ವರ್ಣಗಳು ಸಂಸ್ಕೃತಕ್ಕಿಂತ ಹೆಚ್ಚು ಕನ್ನಡದಲ್ಲಿ ಬಳಕೆ ಆಗ್ತವೆ ಅಂತ ಅಂದಾಗ ಇದು ವಿಶೇಷ ಅಂತ ಅನ್ಸಲ್ವಾ? ಕನ್ನಡ ಭಾಷೆಯ ಸೊಗಸು ಇದು ಅಂತ ಇಲ್ಲಿ ಅನ್ಸಲ್ವಾ? ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ವರ್ಣಗಳನ್ನು ಹೊಂದಿರತಕ್ಕಂಥ ಭಾಷೆ ಕನ್ನಡ ಅಂತ ಆಗುತ್ತೆ. ಇದು ಒಂದು ಭಾಷೆಯ ಸೊಗಸಿನ ವಿಚಾರವೇ ಅದು, ಸತ್ವದ ವಿಚಾರವೇ ಅದು. ಆಮೇಲೆ ಕನ್ನಡದಲ್ಲಿ ಅನೇಕ ವ್ಯಾಕರಣಾಂಶಗಳು ಬಹಳ ವಿಶಿಷ್ಟವಾದವು. ಕನ್ನಡದಲ್ಲಿ ಲಿಂಗಗಳನ್ನು ಮೂರು ಅಂತ ಹೇಳ್ಬಿಡ್ತೀವಿ ನಾವು. ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ ಅಂತ ಹೇಳ್ತೀವಿ. ಆದರೆ ಲಿಂಗದ ವಿಚಾರಕ್ಕೆ ಬಂದಾಗ ಕನ್ನಡದಲ್ಲಿ ಮಹತ್ ಅಮಹತ್ ಅಷ್ಟೇ ಇರೋದು. ಅಂದ್ರೆ ಮೇಲು ಜಾತಿ, ಕೀಳು ಜಾತಿ. ಮೇಲು ಜಾತಿಯಲ್ಲಿ ಮಾತ್ರ ಪುಲ್ಲಿಂಗ, ಸ್ತ್ರೀಲಿಂಗ. ಮೇಲ್ಜಾತಿ ಅಂದ್ರೆ ಏನು ಸಾರ್ ಅಂತ ನೀವು ಕೇಳ್ತೀರಿ. ಬುದ್ಧಿಜೀವಿ ವರ್ಗವನ್ನ ಮೇಲು ಜಾತಿ ಅಂತ ಕರಿತೀವಿ. ಜೀವಿಗಳನ್ನೆಲ್ಲ ನಾವು ಪುಲ್ಲಿಂಗ ಸ್ತ್ರೀಲಿಂಗದಲ್ಲಿ ಬಳಸಲ್ಲ. ಬುದ್ಧಿಜೀವಿ ಮನುಷ್ಯನನ್ನು ಮಾತ್ರ ದೃಷ್ಟಿಯಲ್ಲಿಟ್ಕೊಂಡು ಪುಲ್ಲಿಂಗ ಸ್ತ್ರೀಲಿಂಗ ಅಂತ ಹೇಳ್ತೀವಿ. ಮನುಷ್ಯ ಮಾತ್ರ ಬುದ್ಧಿಜೀವಿ. ಮನುಷ್ಯ ವರ್ಗದಲ್ಲಿ ಮಾತ್ರ ಪುಲ್ಲಿಂಗ ಸ್ತ್ರೀಲಿಂಗ ವ್ಯತ್ಯಾಸ. ಇನ್ನು ಪ್ರಾಣಿ ವರ್ಗದಲ್ಲಿ ಪುಲ್ಲಿಂಗ ಸ್ತ್ರೀಲಿಂಗ ವ್ಯತ್ಯಾಸ ಕನ್ನಡದಲ್ಲಿ ಇಲ್ಲ. ಮನುಷ್ಯನನ್ನು ಹೊರತುಪಡಿಸಿ ಸಮಸ್ತ ಜೀವರಾಶಿಯು ನಪುಂಸಕ. ಅಂದ್ರೆ ಅಲ್ಲಿ ಪುಲ್ಲಿಂಗವೂ ಇಲ್ಲ ಸ್ತ್ರೀಲಿಂಗವೂ ಇಲ್ಲ ಅಂತ ನಪುಂಸಕ ಅದು. ಅಲ್ಲಿ ಪುಲ್ಲಿಂಗ ಸ್ತ್ರೀಲಿಂಗ ಭೇದ ಮಾಡೋಲ್ಲ ನಾವು. ಈಗ ಎತ್ತು ಹಸು ಗೊತ್ತಿದೆ ನಮಗೆ, ಎತ್ತು ಗಂಡು ಜಾತಿ, ಹಸು ಹೆಣ್ಣು ಜಾತಿ. ಆದರೆ ಎತ್ತು, ಎಮ್ಮೆ, ಕೋಣ, ಹಸು ಎಲ್ಲ ಒಂದೇ ಜಾತಿ ಲಿಂಗದ ವಿಚಾರಕ್ಕೆ ಬಂದರೆ. ಅವೆಲ್ಲ ನಪುಂಸಕ ಲಿಂಗಗಳು. ಮನುಷ್ಯ ಜಾತಿಯಲ್ಲಿ ಮಾತ್ರ ಪುಲ್ಲಿಂಗ ಸ್ತ್ರೀಲಿಂಗ ವ್ಯತ್ಯಾಸ. ಸಂಸ್ಕೃತದಲ್ಲಿ ಹಂಗಲ್ಲ. ಸಂಸ್ಕೃತದಲ್ಲಿ ಒಂಬತ್ತು ಲಿಂಗಗಳನ್ನು ಹೇಳ್ತಾರೆ. ಒಂಬತ್ತು ಲಿಂಗಗಳು. ಅಲ್ಲಿ ಭೂಮಿ ಅನ್ನುವ ಅರ್ಥದಲ್ಲಿ ಬಳಕೆ ಆಗ್ತಕ್ಕಂಥ ಬೇರೆ ಬೇರೆ ಪದಗಳು ಬೇರೆ ಬೇರೆ ಲಿಂಗದಲ್ಲಿ ಬಳಕೆ ಆಗ್ತವೆ. ಇದು ಒಂದಷ್ಟು ಗೊಂದಲವನ್ನು ಉಂಟು ಮಾಡುತ್ತೆ ಭಾಷೆಯ ದೃಷ್ಟಿಯಿಂದ. ಆದರೆ ಕನ್ನಡ ಭಾಷೆಯಲ್ಲಿ ಈ ಥರದ ಗೊಂದಲಕ್ಕೆ ಅವಕಾಶವೇ ಇಲ್ಲ. ಇದು ಲಿಂಗದ ವಿಚಾರದಲ್ಲಿ ಕನ್ನಡ ಎಷ್ಟು ಸ್ಪಷ್ಟವಾಗಿದೆ ಅಂತ ಅಂದರೆ, ಆ ಒಂದು ವಚನ ಕೂಡ ಕನ್ನಡದಲ್ಲಿ ಎರಡೇ ವಚನಗಳು, ಏಕವಚನ, ಬಹುವಚನ. ಸಂಸ್ಕೃತದಲ್ಲಿ ಇನ್ನೊಂದು ವಚನ ಇದೆ, ದ್ವಿವಚನ ಅಂತ ಒಂದಿದೆ, ತ್ರಿವಚನ ಅಂತಲೂ ಹೇಳ್ತಾರೆ ಅವರು.
ಹಾಗಾಗಿ ಕನ್ನಡದಲ್ಲಿ ಏಕವಚನ ಒಂದಿದ್ರೆ ಅದು ಏಕವಚನ, ಅದು ಒಂದಕ್ಕಿಂತ ಹೆಚ್ಚಿರೋದೆಲ್ಲ ಬಹುವಚನವೇ. ಅದು ಎರಡಿರಲಿ, ಮೂರಿರಲಿ, ಸಾವಿರ ಇರಲಿ, ಲಕ್ಷ ಇರಲಿ, ಅವು ಬಹುವಚನ. ಅದು ಇಷ್ಟು ಸ್ಪಷ್ಟವಾಗಿ ಲಿಂಗ ವಚನದ ಒಂದು ವ್ಯವಸ್ಥೆ ಇದೆಯಲ್ಲ, ಸಂಸ್ಕೃತಕ್ಕಿಂತ ಬಹಳ ವಿಶಿಷ್ಟವಾದದ್ದು. ಹಾಗೆಯೇ ನಮ್ಮಲ್ಲಿ ಕನ್ನಡ ಭಾಷೆಯ ಒಂದು ಸತ್ವದ ವಿಚಾರಕ್ಕೆ ಬಂದರೆ ಜನಬಳಕೆಯ ಪದಗಳಿದಾವಲ್ಲ, ಬಹಳ ವಿಶೇಷ ಅಂತ ಅನ್ಸುತ್ತೆ. ನಾವು ಆ ಕನ್ನಡ ಭಾಷೆ ಸೊಗಸನ್ನ ಕಾಣ್ತೀವಿ. ನಾವು ಹೇಗೆ ಕಾಣ್ತೀವಿ ಅಂತ ಅಂದ್ರೆ, ಅದರಲ್ಲೂ ಒಂದು ವೈಜ್ಞಾನಿಕತೆ ಇರ್ತದೆ. ಕೆಲವು ಡ ಹಿಂದೆ ಬರುವಂಥ ರಕಾರ ಇದಾವಲ್ಲ, ಡಕಾರದ ಹಿಂದೆ ಬರುವಂಥ ರಕಾರದ ಪದಗಳನ್ನೆಲ್ಲ ನೋಡಿ ನೀವು. ಕೊರಡು ಕೊಂಡು ಆಯಿತು, ಬರಡು ಬಂಡು ಆಯಿತು, ಆಮೇಲೆ ಗರುಡ ಗಂಡ ಆಯಿತು, ಹೊರಡು ಅನ್ನೋ ಶಬ್ದ ಇದೆಯಲ್ಲ ಹೊಂಡು ಆಯಿತು. ಹೀಗೆ ಸರಿಯಾಗಿ ನೀವು ಗಮನಿಸಿ, ಡಕಾರದ ಹಿಂದೆ ರಕಾರ ಬಂದಿದ್ರೆ ಆ ರಕಾರದ ಜಾಗದಲ್ಲಿ ಬಿಂದು ಬಂದ್ಬಿಡುತ್ತೆ. ಬಹಳ ವಿಶೇಷ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಗಂಡ ಅನ್ನೋ ಶಬ್ದದ ಮೂಲ ರೂಪ ಗರುಡ ಅಂತ. ಗರುಡ ಅಂದ್ರೆ ಏನರ್ಥ? ರಕ್ಷಕ. ಹಿಂದಿನ ಕಾಲದಲ್ಲಿ ಮಹಾರಾಜರ ಪಕ್ಕ ಗರುಡ ಇರ್ತಿದ್ದ. ಅಂದ್ರೆ ಮಹಾರಾಜನ ರಕ್ಷಕ ಅವನು. ಯಾವ ಅಪಾಯವೂ ಬರದೇ ಇರೋ ಹಾಗೆ ಮಹಾರಾಜನನ್ನ ರಕ್ಷಿಸ್ತಕ್ಕಂಥ ಅವನನ್ನ ಗರುಡ ಅಂತ ಕರೀತಿದ್ರು. ಹೆಣ್ಣನ್ನ ರಕ್ಷಣೆ ಮಾಡುವಂಥ ವ್ಯಕ್ತಿಯನ್ನ ಗರುಡ ಅಂತ ಕರೆದಿದ್ದಾರೆ. ಗಂಡಾನು ಶಬ್ದಕ್ಕೆ ಬಹಳ ವಿಶಿಷ್ಟವಾದ ಅರ್ಥ ಇದೆ. ಹೆಂಡತಿಯ ರಕ್ಷಕ ಅವನು. ಗರುಡ ಅನ್ನೋ ಶಬ್ದದಿಂದನೇ ಬಂದಿರುವಂಥದ್ದು. ಹಾಗೆ ಗಂಡ ಅನ್ನುವಂಥಕ್ಕೆ ಇನ್ನೊಂದು ಅರ್ಥ ಇದೆ. ಗಂಡಾಂತರ ಅನ್ನೋ ಶಬ್ದ ಕೇಳಿದಿರಿ ನೀವು. ಗಂಡಾಂತರ ಅನ್ನೋ ಶಬ್ದ ಅಂತ ಅಂದಾಗ ಗಂಡ ಅಂತ ಅಂದ್ರಲ್ಲಿ ಏನರ್ಥ? ಆಪತ್ತು ಅಂತ. ನೋಡಿ, ಗಂಡ ರಕ್ಷಕನೂ ಹೌದು, ಹೆಣ್ಣಿನ ದೃಷ್ಟಿನಲ್ಲಿ ಆಪತ್ತು ಹೌದು. ನೋಡಿ, ಒಂದು ಪದಕ್ಕಿರೋ ಎರಡು ಅರ್ಥ, ಎರಡು ಅರ್ಥ ಮಾತ್ರ ಅಲ್ಲ ಅದು. ಜೀವನದಲ್ಲಿ ಅದು ಎಷ್ಟು ಚೆನ್ನಾಗಿ ಅನ್ಯೋನ್ಯವಾಗಿ ಅನ್ವಯ ಆಗ್ತದೆ ಅನ್ನುವಂತಹದ್ದನ್ನು ಗಮನಿಸ್ಬೋದು ನೀವು. ಇನ್ನೂ ಕೆಲವು ಪದಗಳನ್ನು ಗಮನಿಸಿ ನೀವು. ಈ ಲಕಾರದ ಹಿಂದೆ ರಕಾರ ಬಂದಿದ್ರೆ ಆ ಳಾ ದ್ವಿತ್ವ ಆಗ್ಬಿಡುತ್ತೆ. ಕೊರಳು ಅನ್ನೋ ಶಬ್ದ ಇದೆ, ಕೊಳ್ಳು ಆಯ್ತು. ಬೆರಳು ಅನ್ನೋ ಶಬ್ದ ಇದೆ, ಬೆಳ್ಳು ಆಯ್ತು. ಅಳ್ಳು ಹಿಂದೆ ರ ಬಂದಿದ್ರೆ ಹೀಗೆ ದ್ವಿತ್ವ ಆಗುವಂತಹದ್ದು ಒಂದು ವಿಶೇಷ ಇದು. ಬಹುಶಃ ಈ ರೀತಿಯ ನಿರ್ದಿಷ್ಟವಾದಂತಹ ಭಾಷಾ ಪರಿವರ್ತನೆ ಬೇರೆ ಭಾಷೆಯಲ್ಲಿ ಸಿಕ್ಕಲ್ಲ. ಅದಕ್ಕಿಂತ ಬಹಳ ಮುಖ್ಯವಾಗಿ ನಮಗೆ ವಿಶೇಷ ಅಂತ ಅನಿಸ್ತಕ್ಕಂಥದ್ದು ಜನಪದರ ಬಳಕೆಯ ಪದಗಳು. ಈ ಜನಪದರ ಬಳಕೆಯ ಪದಗಳಿದಾವಲ್ಲ, ಕನ್ನಡ ಭಾಷೆ ನಿಜವಾದ ಸೊಗಸು, ನಿಜವಾದ ಸೊಗಡು. ಆ ಸೊಗಡು ಅನ್ನೋ ಶಬ್ದವೇ ನಮಗೆ ಸಿಗ್ತಕ್ಕಂತಹದ್ದು ಜನಪದರಲ್ಲಿ. ಅವರು ಪದವನ್ನ ಹೇಗೆ ಸೃಷ್ಟಿಸ್ತಾ ಇದ್ರು ಅಂತ, ಹೆರಿಗೆ ಆಯಿತು ಅಂತ ನಾವು ಇವತ್ತು ಹೇಳ್ತೀವಿ. ಹಿಂದೆ ಜನಪದರು ಮೈಯಾರಿಂಗೋದು ಅನ್ನೋರು ಕೇಳಿದ್ರಿ. ಈ ಪದಗಳೆಲ್ಲ ಇವತ್ತು ಹೋಗ್ಬಿಟ್ಟಿದಾವೆ, ಬಳಕೆಯನ್ನು ಕಳ್ಕೊಂಡ್ಬಿಟ್ಟಿದ್ದಾವೆ. ಎಂತಹ ಒಂದು ಸುಂದರವಾದ ಶಬ್ದ ಅದು ಅಂತ ಅಂದ್ರೆ ಮೈಯಾರಿಂಗು. ಆರು ಅಂದ್ರೆ ಉಬ್ಬು ಅಂತ. ಗಾಯಾಗಿ ಊದ್ಕೊಂಡಿದ್ರೆ ಅದನ್ನ ಆರು ಅನ್ನೋರು. ಮೈ ಆರು ಅಂದ್ರೆ ಮೈಯಿನ ಉಬ್ಬು ಇಂಗಿ ಹೋಗಿದೆ ಅಂತ. ಅಂದ್ರೆ ಗರ್ಭಿಣಿ ಹೆಂಗಸು ಹೊಟ್ಟೆ ಉಬ್ಕೊಂಡಿರ್ತಿತ್ತಲ್ಲ, ಆ ಹೊಟ್ಟೆ ಹೆರಿಗೆ ಆದ್ಮೇಲೆ ಹಿಂಗ್ ಹೋಗೋದು, ಒಳಗೆ ಹೋಗೋದು. ಅದನ್ನ ಎಷ್ಟು ಚೆನ್ನಾಗಿ ಗಮನಿಸ್ತಿದ್ರು ನೋಡಿ, ಮೈಯಾರಿಂಗು ಅಂತ. ಆಮೇಲೆ ಜನಪದರಲ್ಲಿ ಇನ್ನೊಂದು ಬಹಳ ನಾಜೂಕಾಗಿ ಪದಗಳನ್ನು ಬಳಸೋರು. ನಾಜೂಕಾಗಿ ಅಂತ ಅಂದ್ರೆ ಈಗ ಇಂಗ್ಲೀಷ್ನಲ್ಲಿ ರೇಪ್ ಅಂತ ಹೇಳ್ತೀವಿ ನಾವು, ಅತ್ಯಾಚಾರ ಮಾಡಿದ್ರು, ಬಲಾತ್ಕಾರ ಮಾಡಿದ್ರು ಅಂತ ಹೇಳ್ತಾರೆ. ನೋಡಿ, ಅವರು ಎಷ್ಟು ಚೆನ್ನಾಗಿ ಹೇಳ್ತಿದ್ರು ಅಂದ್ರೆ ಮೈಕೈ ಕೆಡಿಸಿದ್ರು ಅಂತ. ಈ ಮೈಕೈ ಕೆಡಿಸೋದು ಬಹಳ ಒಳ್ಳೇದಲ್ಲ, ಈ ಥರದ್ದೆಲ್ಲ ಜಾಯಮಾನಗಳು ಇರಬಾರ್ದಿತ್ತು ಅಂತ ಹೇಳಿ ಬಳಸೋರು. ಅವರು ಎಷ್ಟು ನಾಜೂಕಾಗಿ ಹೇಳ್ತಿದ್ರು ಜನಪದರು ಅಂತ ಹೇಳಿ ಗಮನಿಸ್ಬೋದು ನಾವು. ಅದಕ್ಕೆ ಮೈಕೈ ಕೆಡಿಸೋದು ಅನ್ನುವಂಥ ಪದವನ್ನು ಬಳಸೋರು.
ಹಾಗೆಯೇ ಆ ಜನಪದರಲ್ಲಿ ಆ ಭಾಷೆಯ ಸೊಗಸಿದೆಯಲ್ಲ, ಅವ್ರಿಗೇ ಗೊತ್ತಿಲ್ಲದಂಗೆ ಬಹಳ ಮುಗ್ಧವಾಗಿ ಆ ಭಾಷೆಯನ್ನು ಬಳಸ್ತಕ್ಕಂಥ ಒಂದು ಇದನ್ನು ನಾವು ಕಾಣ್ತಾ ಇದ್ವಿ ಅಂತ. ಆಮೇಲೆ ಕೆಲವು ಸಂದರ್ಭದಲ್ಲಿ ಒಂದೇ ಶಬ್ದವನ್ನು ಮಾರ್ಮಿಕವಾಗಿ ಹೇಗೆ ವಿಶಿಷ್ಟವಾದ ಅರ್ಥದಲ್ಲಿ ಬಳಸ್ತಾರೆ. ಈಗ ಸುಮ್ಮನಿರೋದಕ್ಕೆ ಸುಮ್ಮನಿರೋದಕ್ಕೆ ಏನು ಹೇಳ್ತೇನೆ, ಸುಮ್ಮನೆ ಅಂತ ಹೇಳ್ತೀವಿ. ಈ ಸುಮ್ಮನೆ ಅನ್ನುವಂತಹದ್ದನ್ನೇ ಗ್ರಾಮ್ಯರು ಗಮ್ಮನೆ, ಗುಮ್ಮನೆ ಅನ್ನೋ ಬಳದ ಬಳಸ್ತಾರೆ. ಗಮ್ಮನೆ ಅನ್ನುವಂತಹ ಪದ ಬಳಸೋದೇ ಬೇರೆ ಸಂದರ್ಭದಲ್ಲಿ, ಗುಮ್ಮನೆ ಅನ್ನುವಂತಹ ಪದ ಬಳಸೋದೇ ಬೇರೆ ಸಂದರ್ಭದಲ್ಲಿ. ಗುಮ್ಮನೆ ಅಂತ ಅಂದಾಗ ಮಾತಾಡಬೇಕಾದ ಸಂದರ್ಭದಲ್ಲಿ ಮೌನವಾಗಿದ್ದದ್ದನ್ನು ಗುಮ್ಮನೆ ಅನ್ನೋ ಪದ ಬಳಸಿ ಪ್ರತಿಭಟಿಸ್ತಾರೆ. ನೋಡಿ ಹೆಂಗವನೇ ಗುಮ್ಮನೆ, ಗುಮ್ಮನೆ ಇದ್ದು ಬಿಡ್ತಾನೆ. ಈ ಪದ ಎಲ್ಲ ಬಳಸಿದಾಗ ಏನಾಗ್ತದೆ ಅಂತ ಅಂದ್ರೆ ಅವ್ರು ಮಾತಾಡ್ಬೇಕಿತ್ತು, ಮಾತಾಡದೆ ಸುಮ್ಮನವನೇ. ಆ ಸುಮ್ಮನಿದ್ದಾಗ ಗುಮ್ಮನೆ ಅನ್ನುವಂಥ ಶಬ್ದ ಬಳಸ್ತಾರೆ. ಗುಮ್ಮನೆ ಅನ್ನುವಾಗ ಗುಮ್ಮ ಅಂತ, ಗುಮ್ಮ ಅಂದ್ರೆ ದೆವ್ವ, ದೆವ್ವ ಅಂದ್ರೆ ಗರ ಬಡಿಯೋದು ಅಂತ. ನೋಡಿ ಎಷ್ಟು ಚೆನ್ನಾಗಿ ಆ ಪದನ ತಕೊಂಡೋಗಿ ಅಲ್ಲಿಗೆ ಲಿಂಕ್ ಮಾಡಿಬಿಡ್ತಾರೆ ಅವರು ಅಂತ ಅಂದ್ರೆ ಅದು ಸೊಗಸದು, ನಿಜವಾದ ಒಂದು ಭಾಷೆ ಸೊಗಸಿದು. ಇದಕ್ಕಿಂತ ಬೇರೆ ರೀತಿಯಲ್ಲಿ ನಾವು ಹುಡ್ಕೋಕ್ ಸಾಧ್ಯವೇ ಇಲ್ಲ ಅಂತ ಹೇಳಿ. ಹಾಗೆ ಗಮ್ಮನೆ ಅಂತ ಅಂದಾಗ ಮಾತಾಡಬಾರದ ಸಂದರ್ಭದಲ್ಲಿ ಸುಮ್ಮನೆ ಕೂರ್ಬೇಕಾದ ಸಂದರ್ಭನ ಗಮ್ಮನೆ, ಗಮ್ಮನ್ ಕೂತ್ಕೊ ನೀನು ಸ್ವಲ್ಪ, ಅವು ಗುಮ್ಮನ್ ಕೂತ್ಕೊನಲ್ಲ ಅವರು, ಸ್ವಲ್ಪ ಗಮ್ಮನ್ ಕೂತ್ಕೋ. ಮೌನ ವಹಿಸ್ಬೇಕಾದ ಕಾಲದಲ್ಲಿ ಮೌನವಾಗಿರೋದನ್ನ ಸಕಾರಾತ್ಮಕವಾಗಿ ಹೇಳ್ತಾರೆ ನೋಡಿ. ಗಮ್ಮನೆ ಅಂದ್ರೆ ಗಂಭೀರವಾಗಿ, ಗಮ್ಮನ್ನೋ ರೀತಿಯಲ್ಲಿ ಅಂದ್ರೆ ಎಲ್ಲರಿಗೂ ಇಷ್ಟ ಆಗೋ ರೀತಿಯಲ್ಲಿ. ಮೌನ ಕೂಡ ಒಮ್ಮೊಮ್ಮೆ ಪ್ರಿಯವಾಗುತ್ತೆ. ಎಲ್ಲಿ ಮಾತಿಗೆ ಅವಕಾಶ ಇಲ್ವೋ, ಎಲ್ಲಿ ಮಾತಿಗೆ ಬೆಲೆ ಇರಲ್ವೋ, ಎಲ್ಲಿ ಮಾತಾಡಬಾರ್ದೋ ಅಲ್ಲಿ ಮೌನವಾಗಿರೋದು ಅತ್ಯಂತ ಶೋಭಾಯಮಾನ. ನೋಡಿ ಅವರು ಆ ಗುಮ್ಮನೆ ಅನ್ನೋ ಶಬ್ದವನ್ನ, ಗಮ್ಮನೆ ಅನ್ನೋ ಶಬ್ದವನ್ನ ಹೇಗೆ ಬಳಸ್ತಾರೆ ಅಂತ. ಆಮೇಲೆ ಕನ್ನಡ ಭಾಷೆಯಲ್ಲಿ ಆ ಪದಗಳ ಬಳಕೆ ಮತ್ತು ಬೆಳವಣಿಗೆ ಎಷ್ಟು ಅದ್ಭುತವಾಗಿ ಬರುತ್ತೆ. ಈಗ ತವರು ಅನ್ನೋ ಶಬ್ದ ಇದೆ. ಈಗ ನಾವು ತವರು ಅಂತ ಇಲ್ಲಿ ಸುಮ್ಮನೆ ಬಳಸ್ಬಿಡ್ತೀವಿ, ತವರು ಅಂತೀವಿ. ಈಗ ತವರು ಅನ್ನೋ ರೂಪ ಆಯ್ತು ಹಿಂದಕ್ಕೆ, ತಮರು ಅನ್ನುವಂಥ ರೂಪ ಆಯ್ತು, ತಮರೂರು ಅನ್ನೋ ರೂಪ ಆಯ್ತು. ತಮರೂರು ಹೆಂಗ್ ಬಂತು ನೋಡಿ, ತಮ್ಮವರ ಊರು ಅನ್ನೋ ಶಬ್ದ ತಮರೂರು ಆಯ್ತು. ತಮ್ಮವರ ಊರು, ಹೆಣ್ಣಿಗೆ ತನಗೆ ಬೇಕಾದವರೆಲ್ಲ ಇರುವಂಥ ಊರದು, ತನಗೆ ಬೇಕಾದವರೆಲ್ಲ ಇರುವಂಥ ಊರನ್ನ ತಮರೂರು. ಇದು ತವರು ಹೆಣ್ಣಿಗೆ ಮಾತ್ರ ಸಂಬಂಧ ಆಗಿರಲಿಲ್ಲ, ತಮ್ಮ ಗಮನದಲ್ಲಿರಲಿ ಅದು. ಇದು ಗಂಡಿಗೂ ಸಂಬಂಧ ಇತ್ತು. ಗಂಡು ಇನ್ನೊಂದು ಮನೆಗೆ ಹೋಗಿ ಸೇರ್ಕೊಂಡು ಮನೆವಾಳ್ತನಕ್ಕೆ ಸೇರ್ಕೋತಿದ್ನಲ್ಲ, ಅವನಿಗೂ ತವರು ಇರ್ತಿತ್ತು. ನಿನ್ನ ತವರು ಯಾವುದು ಅಂತ ಕೇಳೋರು ಅವನ್ನೂ. ಯಾಕೆಂದ್ರೆ ಹಿಂದೆ ಅದೂ ಇತ್ತು ಹೆಚ್ಚಿನ ಸಂಖ್ಯೆಯಲ್ಲಿ. ಗಂಡೆ ಹೋಗಿ ಹೆಣ್ಣಿನ ಮನೆಯಲ್ಲಿ ಜೀವನ ಸಾಗಿಸ್ತಿದ್ದ, ಮನೆವಾಳ್ತನಕ್ಕೆ ಇರ್ತಕ್ಕಂಥದ್ದು ಅಂತ ಇರ್ತಿತ್ತು. ಆಗ ಅವನ ಪಾಲ್ಗೂ ತವರಿತ್ತು, ಹೆಣ್ಣಿನ ಪಾಲಿಗೆ ಮಾತ್ರ ಅಲ್ಲ ತವರು. ಒಟ್ಟು ತವರು ಅನ್ನೋ ಶಬ್ದ ತಮ್ಮವರು ಹೆಚ್ಚು ಇರುವಂಥ ಊರದು, ತಮ್ಮವರೇ ಇರ್ತಕ್ಕಂಥ ಊರದು, ತನಗೆ ಬೇಕಾದವರು ಇರೋ ಊರು. ಆ ತಮ್ಮವರ ಊರು ತಮರೂರು ಆಯಿತು. ತಮರೂರು ತವರೂರು ಯಾಕಾಯಿತು ಅಂದರೆ ಮಕಾರ ವಕಾರ ಆಗತ್ತೆ. ಮಾಮ ಮಾವ ಆದ ಹಾಗೆ ತಮರು ಅನ್ನೋದು ತವರು ಆಯಿತು, ತಮರೂರು ಆಯಿತು, ತವರೂರು ಆಯಿತು, ತವರೂರು ತವರು ಆಯಿತು. ತವರು ಅನ್ನೋದು ಕೂಡ ತವರು ಆಗಿದೆ. ನೋಡಿ, ಭಾಷೆ ಬೆಳವಣಿಗೆ ಹಾದಿಯಲ್ಲೂ ಕೂಡ ಒಂದು ನಿರ್ದಿಷ್ಟವಾದ ಕ್ರಮ, ಅದಕ್ಕೊಂದು ಅರ್ಥವಂತಿಕೆ, ಆ ಅರ್ಥವಂತಿಕೆಯಲ್ಲಿರ್ತಕ್ಕಂತಹ ಭಾಷೆಯ ಸೊಗಸು ಅದು. ಆ ಭಾಷೆಯ ಸೊಗಸು ಎಷ್ಟು ಚೆನ್ನಾಗಿ ಉಳಿಸ್ಕೊಂಡು ಬಂದಿದೆ ಕನ್ನಡ ಭಾಷೆ ಇವತ್ತಿಗೂ ಅಂತ ಅಂದರೆ ಅದೇ ಕನ್ನಡ ಭಾಷೆಯ ವಿಶಿಷ್ಟ. ಕನ್ನಡ ಭಾಷೆಗೆ ಬೇರೆ ಬೇರೆ ಆಯಾಮಗಳನ್ನು ನೋಡ್ತೀವಿ. ಬಹುಶಃ ಜಗತ್ತಿನ ಎಲ್ಲ ಭಾಷೆಗೂ ಇದು ಇರ್ತದೆ, ಕನ್ನಡ ಭಾಷೆಗೆ ಒಂದಷ್ಟು ಹೆಚ್ಚಿನ ಮಹತ್ವ ಸಿಗ್ತದೆ ಅಂತ ಅಂದರೆ, ನಾವು ಮಂಡ್ಯ ಜಿಲ್ಲೆಯ ಜನ ಹಾಸನ ಜಿಲ್ಲೆಯ ಜನಕ್ಕೂ ಒಂದು ಅರುವತ್ತು ಕಿಲೋಮೀಟರ್, ಎಪ್ಪತ್ತು ಕಿಲೋಮೀಟರ್, ನೂರು ಕಿಲೋಮೀಟರ್ ಅಂತರ ಇರ್ಬೋದು. ನೀವು ಖಚಿತವಾಗಲೂ ಇವರು ಮಂಡ್ಯದವರು ಅಂತ ಹೇಳ್ಬೋದು ಅವ್ರು ಮಾತಾಡ್ತಿದ್ರೆ, ಇವರು ಹಾಸನದವರು ಅಂತ ಹೇಳ್ಬೋದು, ಇವರು ಶಿವಮೊಗ್ಗದವರು ಅಂತ ಹೇಳ್ಬೋದು, ಇವರು ಗದಗಿನವರು ಅಂತ ಹೇಳ್ಬೋದು, ಇವರು ಮಂಗಳೂರಿನವರು ಅಂತ ಹೇಳ್ಬೋದು. ನೋಡಿ, ಭಾಷೆಗೆ ಎಷ್ಟು ರೂಪವನ್ನು ಧರಿಸಲಿಕ್ಕೆ ಸಾಧ್ಯ. ಕನ್ನಡ ಭಾಷೆ ಇಷ್ಟೊಂದು ಇದಾವೆ. ಜಗತ್ತಿನ ಎಲ್ಲ ಭಾಷೆಗಳಿಗೂ ಪ್ರಾದೇಶಿಕ ಒಂದು ರೂಪ ಇರುತ್ತೆ, ಆದರೆ ಇಷ್ಟು ವ್ಯತ್ಯಾಸಗಳಿರ್ಲಿಕ್ಕೆ ಸಾಧ್ಯವ? ಅಷ್ಟು ಸೂಕ್ಷ್ಮಾತಿ ಸೂಕ್ಷ್ಮ ಸಂಗತಿಗಳನ್ನೆಲ್ಲ ಕನ್ನಡ ಭಾಷೆ ತನ್ನ ಗರ್ಭದಲ್ಲಿ ಇಟ್ಕೊಂಡಿದೆ. ಮಂಡ್ಯದವರು ನೀವು ಎಲ್ಲಿ ಜಗತ್ತಿನ ಯಾವ ಮೂಲೆಯಲ್ಲಿ ಕನ್ನಡದವ್ರ ಜೊತೆ ಮಾತನಾಡ್ತಿದ್ರು ಗೊತ್ತಾಗುತ್ತೆ ಇವ್ರು ಮಂಡ್ಯದವರು ಅಂತ. ಮಂಗಳೂರಿನವರು ನೀವು ಎಲ್ಲಿ ನಿಂತ್ಕೊಂಡು ಮಾತನಾಡ್ತಿದ್ರು ಕೂಡ ಇವ್ರು ಮಂಗಳೂರಿನವರು ಅಂತ ಗೊತ್ತಾಗುತ್ತೆ. ನೀವು ಹಾಸನದಿಂದ ಬಂದಿದ್ರೆ ಗೊತ್ತಾಗುತ್ತೆ ಬಿಡಿ ಅಂತ ಹೇಳ್ತಾರೆ ಅವರು. ಅಷ್ಟರ ಮಟ್ಟಿಗೆ ಈ ಕನ್ನಡ ಭಾಷೆಗೆ ಇಷ್ಟು ಪ್ರಾದೇಶಿಕತೆಯನ್ನು ತನ್ನ ಗರ್ಭದಲ್ಲಿ ಉಳಿಸ್ಕೊಳ್ಳುವಂಥ ಶಕ್ತಿ ಇದೆಯಲ್ಲ, ಇದು ಒಂದು ಭಾಷೆಯ ನಿಜವಾದ ಸೊಗಸಲ್ವಾ. ಕನ್ನಡ ಒಂದರಲ್ಲೇ ಎಷ್ಟು ರೀತಿಯ ಕನ್ನಡವನ್ನು ಗಮನಿಸ್ಬೋದು. ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಭಾಷೆ ಅಷ್ಟೇ ಅಲ್ಲ, ನಾವು ಆ ರೀತಿ ಒಂದೊಂದು ಜಿಲ್ಲೆಗೂ ಒಂದೊಂದು ಪ್ರಾಂತ್ಯಕ್ಕೂ ಅನ್ವಯ ಆಗ್ತಕ್ಕಂತಹ ಕನ್ನಡ ಭಾಷೆಯ ರೂಪವನ್ನೇ ನೋಡ್ಬೋದು. ನಿಜವಾಗ್ಲೂ ಇಷ್ಟೊಂದು ಸಂಪತ್ತಿಕೆಯಿಂದ ಕೂಡಿದೆಯಲ್ಲ ಕನ್ನಡ ಭಾಷೆ, ಆನಂದದ ವಿಚಾರ ಅದು. ಕನ್ನಡಕ್ಕಂತಹದ್ದೊಂದು ಸೊಗಸಿದೆ, ಸೊಗಡಿದೆ, ನಿಜವಾಗ್ಲೂ ಅದನ್ನು ಸವಿಬೇಕು ನಾವು.